ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ ಮೋದಕ ಮತ್ತು ಸಿಹಿ ಕಡುಬು. ಮೊದಲಿಗೆ ನಾನು ಮೋದಕ ಮತ್ತು ಸಿಹಿ ಕಡುಬು ಮಾಡೋದಕ್ಕೆ ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಒಂದು ಅಳತೆ ತೊಗೊಳ್ಳಿ. ಒಂದು ಕಪ್ ಹಿಟ್ಟಿಗೆ 1¼ ಕಪ್ಪು ನೀರು ಬೇಕಾಗುತ್ತೆ. ನೀರು ಹಾಕಿ ಒಂದೆರಡು ಚಿಟಿಕೆ ಉಪ್ಪು ಹಾಕಿದ್ದೀನಿ ಮತ್ತು 1 ಸ್ಪೂನ್ ತುಪ್ಪ ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದಿ ಬರ್ತಾ ಇರುವಾಗ ನಾನು ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಹಿಟ್ಟನ್ನು ಸರಿಯಾಗಿ ಕಲಿಸ್ಕೋಬೇಕು. ಇದು ಸರಿಯಾದ ಅಳತೆ. ನೀವು ಯಾವುದಾದ್ರೂ ಒಂದು ಅಳತೆ ತೊಗೊಂಡು ಒಂದು ಹಿಟ್ಟಿಗೆ 1¼ ನೀರು ಹಾಕಿ ಈ ರೀತಿ ಅಕ್ಕಿ ಹಿಟ್ಟಿನ ಮುದ್ದೆ ಮಾಡ್ಕೋಬೇಕು. ಈಗ ಮುದ್ದೆ ತಣ್ಣಗಾಗಲಿ. ನಾನೀಗ ಹೂರಣ ರೆಡಿ ಮಾಡ್ಕೊತೀನಿ. ಹೂರಣಕ್ಕೆ 1 ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಇದು ಹಸಿ ತೆಂಗಿನಕಾಯಿ ತುರಿದಿರೋಂಥ ತೆಂಗಿನಕಾಯಿ 1 ಕಪ್ಪು, 1 ಕಪ್ಪು ತೆಂಗಿನಕಾಯಿ ತುರಿಗೆ ಅರ್ಧ ಕಪ್ಪು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ದಪ್ಪ ದಪ್ಪ ಜಜ್ಜಿಬಿಟ್ಟು ಹಾಕ್ಬೋದು, ಇಲ್ಲಾಂದರೆ ಇನ್ನೂ ನೈಸಾಗಿ ತುರಿದ್ಬಿಟ್ಟು ಬೆಲ್ಲ ಹಾಕ್ಬೋದು. ಬೆಲ್ಲ ಬೇಗ ಕರಗಲಿ ಅಂತ ನಾನು ಒಂದೆರಡು ಸ್ಪೂನ್ ನೀರು ಹಾಕಿದ್ದೀನಿ. ನೀರು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತಾ, ಇದು ಹೂರಣ ಮಾಡುವಾಗ ಶುರುವಿಂದ ಕೊನೆವರೆಗೂ ಸ್ಟವ್ವು ಲೋ ಫ್ಲೇಮಲ್ಲೇ ಇರಬೇಕು, ಇಲ್ಲಾಂದರೆ ತಳ ಹಿಡಿಯತ್ತೆ. ನೋಡಿ, ಚೆನ್ನಾಗಿ ಬೇಗ ಒಂದೆರಡು ನಿಮಿಷದಲ್ಲಿ ಆಗುತ್ತೆ ಹೂರಣ. ಕಾಯಿ ತುರಿ ಮತ್ತು ಬೆಲ್ಲ ಕರಗಿ ಚೆನ್ನಾಗಿ ಮಿಕ್ಸ್ ಆಗಿ ಎಲ್ಲ ಆದಮೇಲೆ ಕೊನೆಯಲ್ಲಿ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡ್ತೀನಿ ನಾನು. ಈಗ ಹೂರಣ ರೆಡಿಯಾಗಿದೆ. ಹೂರಣ ರೆಡಿ ಆದಮೇಲೆ ಇದು ನೋಡಿ, ಅಕ್ಕಿ ಹಿಟ್ಟಿನ ಮುದ್ದೆ ತಣ್ಣಗಾಗಿದೆ. ತಣ್ಣಗಾದಮೇಲೆ ಇದು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ನಾದಬೇಕು. ಇದು ಚೆನ್ನಾಗಿ ಸಾಫ್ಟಾಗಿ ಆಗಬೇಕು. ಆವಾಗಲೇ ಮೋದಕ ಮಾಡೋದಕ್ಕೆ ಚೆನ್ನಾಗಾಗತ್ತೆ. ಮೋದಕ ಮತ್ತು ಸಿಹಿ ಕಡುಬು ಮಾಡೋದಕ್ಕೆ ಈಸಿ ಆಗತ್ತೆ. ಇದು ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ನೋಡಿ, ನಾನು ಚೆನ್ನಾಗಿ ನಾದಿದ್ದೀನಿ, ಮೆತ್ತಗಾಗಿದೆ.
ಈಗ ಈ ರೀತಿ ಒಂದು ಚಿಕ್ಕ ಉಂಡೆ ಮಾಡ್ಕೋಬೇಕು. ಹಿಟ್ಟು ಕೈಗೆ ಅಂಟ್ತಾ ಇದೆ ಅಂದರೆ ಕೈಗೆ ಸ್ವಲ್ಪ ನೀರು ಹಚ್ಕೊಳ್ಳಿ. ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಈ ರೀತಿ ಮಾಡಬೇಕು. ನನಗೆ ಮೋದಕ ಶೇಪು ಅಷ್ಟು ಚೆನ್ನಾಗಿ ಬರಲಿಲ್ಲ. ನಿಮಗೇನಾದ್ರು ಬಂದರೆ ಕೈಯಲ್ಲಿ ಮಾಡೋದಕ್ಕೆ ಮಾಡ್ಕೋಬೋದು, ಇಲ್ಲ ಅಂದರೆ ಮೋದಕದ ಹಚ್ಚಲ್ಲಿ ಮಾಡ್ಬೋದು. ನೋಡಿ, ಇಷ್ಟೇ ಆಯಿತು ನನ್ನಿಂದ. ನಿಮಗೇನಾದ್ರು ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಅಂದರೆ ಮಾಡ್ಬೋದು. ಮತ್ತು ಕಡುಬು ಕೂಡ ಇದೇ ರೀತಿ ಮಾಡಬೇಕು. ಒಂದು ಚಿಕ್ಕ ಉಂಡೆ ತೊಗೊಂಡು ಈ ರೀತಿ ಮಾಡ್ಕೊಳ್ಳಿ. ಮೋದಕಕ್ಕಿಂತ ಕಡುಬು ಮಾಡೋದು ತುಂಬ ಈಸಿ. ನೋಡಿ, ಈ ರೀತಿ ಹೂರಣ ತುಂಬಿ ಸೈಡಿಂದ ಪ್ರೆಸ್ ಮಾಡಿದ್ರೆ ಆಯಿತು, ಸಿಹಿ ಕಡುಬು ರೆಡಿಯಾಗುತ್ತೆ. ಈಗ ಇದೇ ರೀತಿ ನಾನು ಮೋದಕ ಮತ್ತು ಸಿಹಿ ಕಡುಬನ್ನ ಮಾಡಿಡ್ತೀನಿ. ಈ ರೀತಿ ಅಷ್ಟು ಮಾಡಾದಮೇಲೆ ಆವಿಯಲ್ಲಿ ಬೇಯಿಸಬೇಕು. ನೋಡಿ, ಆವಿ ತಟ್ಟೆಯಲ್ಲಿ ನಾನು ಈ ರೀತಿ ಜೋಡಿಸಿದ್ದೀನಿ. ಸ್ವಲ್ಪ ತಟ್ಟೆಗೆ ತುಪ್ಪ ಹಚ್ಬಿಟ್ಟು ಈ ರೀತಿ ಜೋಡಿಸ್ಬಿಟ್ಟು ಆವಿಯಲ್ಲಿ ಬೇಯಿಸಬೇಕು. ಒಂದು 5ರಿಂದ 7 ನಿಮಿಷ ಬೇಯಿಸಿದ್ರೆ ಸಾಕು. ಯಾಕೆಂದರೆ ನಾವು ಮೊದಲೇ ಹಿಟ್ಟು ಹೂರಣ ಎಲ್ಲ ಬೇಯಿಸಿರೋದೇ ಆಗಿರೋದ್ರಿಂದ ತುಂಬ ಹೊತ್ತು ಬೇಯಿಸೋದು ಬೇಡ. ಒಂದು 5ರಿಂದ 7 ನಿಮಿಷ ಬೇಯಿಸಿದರೆ ಸಾಕು. ಈಗ ನೋಡಿ, ಒಂದು 7 ನಿಮಿಷ ಬೇಯಿಸಾದಮೇಲೆ ಮೋದಕ ಮತ್ತು ಸಿಹಿ ಕಡುಬು ರೆಡಿಯಾಗಿದೆ.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.